ನಮಸ್ಕಾರ ವೀಕ್ಷಕರೇ, ಇದು brand new 125 Dio H Smart, ಅದರಲ್ಲೂ E20 series ಇದು ಹಿಂದಗಡೆ ಕೊಟ್ಟಿದ್ದಾನೆ. ಇದರಲ್ಲಿ ವಿಶೇಷತೆ ಏನಪ್ಪ ಅಂದರೆ ಕೀ ಲೆಸ್ ಇದು. ಇಲ್ಲಿ ನೋಡಿ, ಯಾವುದೇ ಥರದ ಕೀ ಇಲ್ಲ, ಕೀ ಲೆಸ್ಸು, ಸೆನ್ಸಾರ್ ಕೀ ಕೊಟ್ಟಿದ್ದಾನೆ. ಇದು ಹೆಂಗೆ ಆಪ್ರೇಟ್ ಮಾಡೋದು ಏನು ಅನ್ನೋದು ಕನ್ಫ್ಯೂಸ್ ಇರುತ್ತೆ ಭಾಳ ಜನರಿಗೆ. ಅದ್ರ ಬಗ್ಗೆ ನಾವು ಸಣ್ಣದಾಗಿ ವೀಡಿಯೋ ಮಾಡೋಣ ಅಂತೇಳಿ ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಈಗ ಸೆನ್ಸಾರ್ ಕೀ ಇಲ್ಲಿದೆ. ಇದು ಮೇನ್ ಇಗ್ನೇಷನ್ ಟೈಪ್ ವರ್ಕ್ ಆಗುತ್ತೆ, ಆದರೆ ಇದು ಯಾವುದೇ ವರ್ಕ್ ಆಗ್ತಾ ಇಲ್ಲ. ಇಲ್ಲಿ ಹಂಗೆ ಮೀಟ್ರಲ್ಲಿ ಯಾವುದೇ ಥರದ ಲೈಟ್ ತೋರಿಸ್ತಾ ಇಲ್ಲ. ಇಲ್ಲಿ ನೋಡಿ, ಈ ಕೀಯಲ್ಲಿ ಜಸ್ಟ್ ಇಲ್ಲೊಂದು ಬಟನ್ ಇದೆ. ಈ ಬಟನ್ ಲಾಂಗ್ ಪ್ರೆಸ್ ಮಾಡಿ ಹಿಡಿದ್ರೆ ಗ್ರೀನ್ ಬರುತ್ತೆ. ಇಲ್ಲಿ ಗ್ರೀನ್ ಬಂದಾದಮೇಲೆ ಜಸ್ಟ್ ನೀವು ಇದನ್ನು ಪ್ರೆಸ್ ಮಾಡಿ ಹಿಂಗೆ ಟರ್ನ್ ಮಾಡಿದರೆ ಆಟೋಮೆಟಿಕ್ ಮೀಟ್ರ್ ಲೈಟ್ ಬರುತ್ತೆ. ಇಲ್ಲಿ ಮೀಟ್ರ್ ಲೈಟ್ ಬಂದಾದಮೇಲೆ ಬ್ರೇಕ್ ಹಿಡ್ಕೊಂಡು ಸೆಲ್ಫ್ ಹೊಡಿಬೇಕು. ಬ್ರೇಕ್ ಹಿಡ್ಕೊಂಡು ನೋಡಿ, ಇಲ್ಲಿ ನೋಡಿ ವೀಕ್ಷಕರೀಗ ಬ್ರೇಕ್ ಹಿಡಿದು ಹೊಡೆಯೋದು. ಇದು ಮಾಮೂಲಿ ನೀವು ಇಗ್ನೇಷನ್ ಏನು ಆಫ್ ಮಾಡೋದೇನು ಕೀಯಲ್ಲಿ ಮಾಡೋದೇನು ಇರೋಲ್ಲ, ಮಾಮೂಲಿ ಇದೇ ಇಗ್ನೇಷನ್ ಟೈಪ್ ವರ್ಕ್ ಆಗುತ್ತೆ. ಸೆಕೆಂಡ್ ಕೀ ಇಗ್ನೇಷನ್ ಇದು. ಇದೀಗ ಆಫ್ ಆದಮೇಲೂ ಕೂಡ ಸಮೇತ ನಿಮಗೆ ಇಲ್ಲಿ ಕೀ ಮಾರ್ಕ್ ತೋರಿಸ್ತಾ ಇದೆ ಅಂದರೆ ಇದು ಕೀ ನಿಮಗೆ ಸೆನ್ಸಾರ್ ಆನ್ ಆಗಿದೆ ಅಂತಲೇ, ಆನಲ್ಲೇ ಇದೆ, ಯಾವುದೇ ಥರ ವರ್ಕ್ ಆಗ್ತಾ ಇಲ್ಲ. ಇದನ್ನು ಇಷ್ಟು ಮೀಟ್ರು ಅಂತೇಳಿ ಇರುತ್ತೆ, 3 ಮೀಟ್ರ್ 5 ಮೀಟ್ರ್ ಅದು ದೂರ ಹೋದ್ಮೇಲೆ ಆಟೋಮೆಟಿಕ್ ಡಿಸ್ಕನೆಕ್ಟ್ ಆಗುತ್ತೆ. ಅಕಸ್ಮಾತ್ ಅಷ್ಟು ಒಳಗಡೆನೇ ಇದ್ದರೆ ನೀವು ಈ ಕೀಯಲ್ಲಿ ಮತ್ತೆ ಹಿಂಗೆ ಲಾಂಗ್ ಪ್ರೆಸ್ ಹೊಡೆದು ಇಲ್ಲಿ ರೆಡ್ ಲೈಟ್ ಬರಲ್ ತನಕ ಹೊಡಿಬೇಕು. ಅವಾಗಿಲ್ಲ ಆಟೋಮೆಟಿಕ್ ಲಾಕ್ ಆಗುತ್ತೆ ಅದು. ಇಲ್ಲ ಅಂದರೆ ಲಾಕ್ ಆಗೋಲ್ಲ. ಮತ್ತು ನಿಮ್ಮ ಗಾಡಿ ಯಾರಾದರೂ ಆನ್ ಮಾಡ್ಕೊಂಡು ತಗೊಂಡೋಗೋ ಚಾನ್ಸ್ ಇರುತ್ತೆ, ಇಲ್ಲ ಡೈರೆಕ್ಟ್ ಇಟ್ಟು ಬ್ಯಾಟ್ರಿ ಡೌನ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಇದೊಂದು ಅಬ್ಸರ್ವ್ ಮಾಡಿ. ಇದರಲ್ಲಿ ಇದು ಮೇಲ್ಗಡೆ ಲೈಟು ಪಾರ್ಕಿಂಗ್, ಇದು ಗೊತ್ತಾಗ್ತಾ ನಿಮಗೀಗ ಲೈಟ್ ಬರೋದು, ಪ್ರೆಸ್ ಮಾಡ್ದಂಗೆಲ್ಲ ಬರುತ್ತೆ. ಅಬ್ಸರ್ವ್ ಇಟ್ಕೊಳ್ರಿ. ಇದನ್ನು ಲಾಂಗ್ ಪ್ರೆಸ್ ಮಾಡಿದಾಗ ರೆಡ್ ಲೈಟ್ ಬಂತು ಅಂದರೆ ಲಾಕ್ ಆಗಿದೆ ಅಂತೇಳಿ, ಲಾಂಗ್ ಪ್ರೆಸ್ ಮಾಡಿದಾಗ ಗ್ರೀನ್ ಲೈಟ್ ಬಂತು ಅಂದರೆ ಆನ್ ಆಗಿದೆ ಅಂತೇಳಿ. ಗ್ರೀನ್ ಲೈಟ್ ಬಂದ ಮೇಲೆ ಇದನ್ನು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಟರ್ನ್ ಮಾಡಿದರೆ ಇಲ್ಲಿ ಮೀಟ್ರಲ್ಲಿ ಲೈಟ್ ಫಸ್ಟ್ ಸ್ಟೆಪ್ ಆನ್ ಆಗುತ್ತೆ, ಇಗ್ನೇಷನ್ ಆನ್ ಇರೋದು ತೋರಿಸುತ್ತೆ ಸೆನ್ಸಾರ್ ಕೀ. ಆಮೇಲೆ ಎರಡನೇ ಸ್ಟೆಪ್ಪು ಆನು. ಅದಾದಮೇಲೆ ನಿಮ್ಗೆ ಇಲ್ಲಿ ಮೀಟ್ರಲ್ಲಿ ಬಹಳ ಚೇಂಜಸ್ ಮಾಡಿದ್ದಾನೆ ಆಲ್ರೆಡಿ. ಇದು E20 series ಗಾಡಿ, ಚೆನ್ನಾಗಿದೆ ಲುಕ್, ಏನು ತೊಂದರೆ ಇಲ್ಲ. ಫುಲ್ಲಿ ಲೋಡೆಡ್ FI ಇದು. ಇದು ನಮ್ಮ ಸಣ್ಣ ವಿಚಾರ, ಸಣ್ಣದಾಗಿ ತಿಳಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.